ಹಾಯ್, ಹಲೋ, ನಮಸ್ತೆ. ಇವತ್ತಿನ Mamathakkana Kirikiri Channelಗೆ ನಿಮಗೆಲ್ಲರಿಗೆ ಸ್ವಾಗತ. ಇಂದಿನ ರೆಸಿಪಿ ಒಂದು ವಾರ ಕೆಡದಂತ ಹಾಗಲಕಾಯಿ ಪಲ್ಯ. ಇದಕ್ಕೆ ಬೇಕಾದಂಥ ಸಾಮಗ್ರಿ: 2 ತೊಳೆದಿಟ್ಟಂಥ ಹಾಗಲಕಾಯಿ, 2 ಸ್ಪೂನ್ ಅವಲಕ್ಕಿ, 2 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಕೊತ್ತಂಬರಿ, ಲಿಂಬೆ ಗಾತ್ರದ ಹುಣಸೆಹಣ್ಣು, 1 ತುಂಡು ಬೆಲ್ಲ, 10 ಬ್ಯಾಡಗಿ ಮೆಣಸು, 1 ಸ್ಪೂನು ಉದ್ದಿನಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು, ಒಗ್ಗರಣೆಗೆ ಸಾಸಿವೆ. ಮೊದಲಿಗೆ ಹಾಗಲಕಾಯಿಯನ್ನು ಸಪೂರ ಉದ್ದ ಉದ್ದ ಕಟ್ಟು ಮಾಡಿಕೊಳ್ಳಬೇಕು. ಮತ್ತು ಅದನ್ನು ನಮಗೆ ಬೇಕಾದ ಗಾತ್ರದಲ್ಲಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಬೇಕು. ಮೊದಲಿಗೆ ಬಾಣಲಿಗೆ ಒಂದು 3 ಸ್ಪೂನ್ನಷ್ಟು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೀನಿ. ಬಿಸಿಯಾದಾಗ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣಸಿನಕಾಯಿ, ಕಾದೊಡನೆ ಕತ್ತರಿಸಿದ ಹಾಗಲಕಾಯಿಯನ್ನು ಅದಕ್ಕೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದು ಬಾಣಲಿ ಇಟ್ಟು ಅದಕ್ಕೆ ನಾವು ತೆಗೆದಿರಿಸಿಕೊಂಡಂತಹ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಚೆನ್ನಾಗಿ ಹುರಿಬೇಕು. ಅದು ಕೆಂಪಾದಾಗ ಬ್ಯಾಡಗಿ ಮೆಣಸಿನಕಾಯಿಯನ್ನು ಹಾಕಿ ಚೆನ್ನಾಗಿ ಹುರಿದು ತೆಗೆಯಬೇಕು. ಚೆನ್ನಾಗಿ ಫ್ರೈ ಆದಾಗ ಅದನ್ನು ಬದಿಗಿಡಿ. ಮತ್ತು ಕೊತ್ತಂಬರಿ ಹಾಗೂ ಅವಲಕ್ಕಿಯನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಳಬೇಕು. ಹುರಿದಿಟ್ಟುಕೊಂಡಂತಹ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಹುಡಿ ಮಾಡಿಕೊಳ್ಳಿ. ಅಂತಹ ಹುಣಸೆಹಣ್ಣಿಗೆ 1 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಹೆಚ್ಚಿಕೊಂಡು ಇದಕ್ಕೆ ಹಾಕೋಣ. ಅದ್ರ ಜೊತೆ ಬೆಲ್ಲವನ್ನು ಕೂಡ ಹಾಕೋಣ. ಮುಚ್ಚಳವನ್ನು ಮುಚ್ಚಿ ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಚೆನ್ನಾಗಿ ಬೆಂದಿದೆ. ಇದಕ್ಕೆ ಹುಡಿ ಮಾಡಿಟ್ಟುಕೊಂಡಂತಹ ಸಾಮಗ್ರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಮ್ಮ ಹಾಗಲಕಾಯಿ ಗೊಜ್ಜು ಸಿದ್ಧ. ಈ ರೀತಿ ಹಾಗಲಕಾಯಿ ಗೊಜ್ಜು ಮಾಡಿ ಇಟ್ಟರೆ ಒಂದು ವಾರಕ್ಕೂ ಇದು ಕೆಡುವುದಿಲ್ಲ.